ವೀಕ್ಷಕರೇ, ಒಂದು ಚಿಕ್ಕ ನಿರ್ಲಕ್ಷ್ಯ ನಮ್ಮ ಜೀವನವನ್ನ ಯಾವ ರೀತಿಯಾಗಿ ಸಾವಿನ ಕೂಪಕ್ಕೆ ದೂಡುತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಈ ಫೋಟೋದಲ್ಲಿ ಕಾಣ್ತಿರುವ ವ್ಯಕ್ತಿ ರಾಜ್ಯ ಮಟ್ಟದ ಕಬಡ್ಡಿ ಆಟಗಾರ brijesh solanki, ಉತ್ತರ ಪ್ರದೇಶದ ಬುಲಂದ್ ಶಹರ್ನ ಫರಾನಾ ಗ್ರಾಮದ ನಿವಾಸಿ. ಮಾರ್ಚ್ ತಿಂಗಳ ಆರಂಭದಲ್ಲಿ ಅವರ ಹಳ್ಳಿಯಲ್ಲಿ ಒಂದು ನಾಯಿಮರಿ ಚರಂಡಿಗೆ ಬಿದ್ದಿತ್ತು. ನಾಯಿಮರಿಯನ್ನ ಚರಂಡಿಯಿಂದ ರಕ್ಷಿಸಲು ಬ್ರಿಜೇಶ್ ಕೈಚಾಚಿದ್ದು, ಈ ವೇಳೆ ನಾಯಿಮರಿ ಆತನ ಬಲಗೈ ಬೆರಳನ್ನ ಕಚ್ಚಿದೆ. ಇದು ಸಣ್ಣ ಗಾಯ ಎಂದು ಭಾವಿಸಿ ಬ್ರಿಜೇಶ್ ಅದನ್ನ ನಿರ್ಲಕ್ಷಿಸಿದ್ದಾನೆ. ನಂತರ ತನ್ನಷ್ಟಕ್ಕೆ ತಾನು ತನ್ನ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾನೆ. ಇದಾಗಿ ಮೂರು ತಿಂಗಳು ಕಳೆದಿತ್ತು. ಕಳೆದ ಗುರುವಾರ ಬ್ರಿಜೇಶ್ಗೆ ರೇಬಿಸ್ ರೋಗದ ಲಕ್ಷಣಗಳು ಕಾಣಿಸಿಕೊಳ್ಳಲು ಶುರುವಾಡಿತ್ತು. ನಂತರ ಬರ ಬರತಾ brijesh solanki ಆರೋಗ್ಯ ವೇಗವಾಗಿ ಹದಗೆಟ್ಟಿತ್ತು. ಬೆಳಗ್ಗೆ ಎದ್ದಾಗ ಬ್ರಿಜೇಶ್ ಅವರ ಬಲಗೈಯಲ್ಲಿ ಮರಗಟ್ಟುವಿಕೆ ಕಂಡುಬಂದಿತ್ತು. ಮಧ್ಯಾಹ್ನದ ಹೊತ್ತಿಗೆ ಮರಗಟ್ಟುವಿಕೆ ದೇಹದಾದ್ಯಂತ ಹರಡಿತ್ತು. ಹೀಗಾಗಿ ಆತನನ್ನು ಮೊದಲು ಅಲಿಘಡ್ ಜಿಲ್ಲೆಯ ಜೀವನ್ ಜ್ಯೋತಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಅಲ್ಲಿ ವೈದ್ಯರು ಇಲ್ಲಿ ಆಗುವುದಿಲ್ಲ, ಅವರನ್ನ ಉನ್ನತ ವೈದ್ಯಕೀಯ ಕೇಂದ್ರಕ್ಕೆ ಕರೆದೊಯ್ಯಲು ಸೂಚಿಸಿದರು. ನಂತರ ಅವರನ್ನ ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಕರೆದೊಯ್ಯಲಾಯಿತು. ಆದರೆ ರೇಬೀಸ್ನ ಸ್ಪಷ್ಟ ಲಕ್ಷಣಗಳನ್ನು ಗಮನಿಸಿದ ನಂತರ ಅಲ್ಲಿನ ವೈದ್ಯರು ಆ ಹಂತದಲ್ಲಿ ರೋಗದ ತೀವ್ರತೆ ಕಂಡು ಗುಣಪಡಿಸಲಾಗದ ಕಾರಣ ನೀಡಿ ಅವರನ್ನ ದಾಖಲಿಸಿಕೊಳ್ಳಲು ನಿರಾಕರಿಸಿದ್ರು. ಬೇರೆ ದಾರಿ ಇಲ್ಲದೆ ಬ್ರಿಜೇಶ್ನ ಕುಟುಂಬ ಅವರನ್ನ ಮಥುರಾದ ಆಯುರ್ವೇದ ಔಷಧ ಕೇಂದ್ರಕ್ಕೆ ಕರೆದೊಯ್ದರು. ಅಲ್ಲಿ ಗಿಡಮೂಲಿಕೆ ಚಿಕಿತ್ಸೆ ಪಡೆದ ನಂತರ ಬ್ರಿಜೇಶ್ ಸ್ವಲ್ಪ ಸಮಯದವರೆಗೆ ಚೇತರಿಸಿಕೊಂಡ್ರು. ಆದರೆ ಅವರ ಸ್ಥಿತಿ ಮತ್ತೆ ಹದಗೆಟ್ಟಿತ್ತು. ಬಳಿಕ ಅವರನ್ನ ದೆಹಲಿಯ ಜಿಟಿಬಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಅಲ್ಲಿ ಅವರ ಲಕ್ಷಣಗಳ ಆಧಾರದ ಮೇಲೆ ವೈದ್ಯರು ರೇಬೀಸ್ ಇದೆ ಎಂದು ದೃಢಪಡಿಸಿದ್ರು. ಹಾಗೂ ಇದರ ಲಕ್ಷಣ ಕೈಮೀರಿ ಹೋಗಿದೆ, ಚಿಕಿತ್ಸೆಯು ಇನ್ನು ಮುಂದೆ ಪರಿಣಾಮಕಾರಿ ಆಗುವುದಿಲ್ಲ ಅಂತ ಕುಟುಂಬಸ್ಥರಲ್ಲಿ ವೈದ್ಯರು ತಿಳಿಸ್ತಾರೆ. ಮರುದಿನ ಬೆಳಗ್ಗೆ ಬೇರೆ ವಿಧಿಯಿಲ್ಲದೆ ಬ್ರಿಜೇಶ್ನ ಕುಟುಂಬವು ಹಳ್ಳಿಗೆ ಮರಳಿ ಕರೆತರ್ತಿದ್ದಾಗ ದಾರಿ ಮಧ್ಯೆ ಪ್ರಾಣ ಬಿಟ್ಟಿದ್ದಾರೆ. ನೋಡಿ, ಒಂದು ಚಿಕ್ಕ ನಿರ್ಲಕ್ಷ್ಯ ಆತನ ಬದುಕನ್ನೇ ಬಲಿ ತೆಗೆದುಕೊಂಡಿದೆ.
ಆತ ಹೋದದ್ದು ಸಹಾಯ ಮಾಡಲು, ಆದ್ರೆ ಇದು ಆತನನ್ನ ಸಾವಿನ ಕೂಪಕ್ಕೆ ತಳ್ಳಿದೆ. ಇದು ನಾಯಿಯ ತಪ್ಪೆಂದು ಹೇಳುತ್ತಿಲ್ಲ, ಅದಕ್ಕೇನ್ ಗೊತ್ತು ಪಾಪ. ಆದರೆ ಮನೆಯ ನಾಯಿಯಾಗಲಿ ಅಥವಾ ಬೀದಿ ನಾಯಿಯಾಗಲಿ ನಿಮಗೆ ಕಚ್ಚಿದೆ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ಚಿಕಿತ್ಸೆ ಪಡೆದುಕೊಳ್ಳುವುದು ನಮ್ಮ ಜವಾಬ್ದಾರಿ. ರೇಬೀಸ್ ಪರಿಣಾಮದಿಂದ ಬಳಲುತ್ತಿರುವ ಬ್ರಿಜೇಶ್ ಸೋಲಂಕಿಯ ಮನಕಲಕುವ ವಿಡಿಯೋ ಅಂತರ್ಜಾಲದಲ್ಲಿ ವೈರಲ್ ಆಗ್ತಿದೆ. ಹಾಸಿಗೆಯ ಮೇಲೆ ಮಲಗಿ ನೋವಿನಿಂದ ನರಳುತ್ತಿರುವುದನ್ನು ನೋಡಿದ್ರೆ ಎಂಥವರ ಮನವೂ ಕೂಡ ಕಲಕ್ತದೆ.